ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಚೇಂಬರ್ಸ್ ಆಫ್ ಹಾರ್ಟ್ ಆ್ಯಂಡ್ ಅದರ ಫಂಕ್ಷನ್ಸ್ ಅದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಹಾರ್ಟ್ ಬೀಟ್, ಹೃದಯದ ಬಡಿತ. ಹೃದಯದ ಬಡಿತ ಹೇಗೆ ಹೇಗೆ ಲಬ್ಡಬ್ ಅಂತ ಶಬ್ದ ಉಂಟಾಗತ್ತೆ, ಯಾ ಎಲ್ಲಿ ಯಾವ ರೀತಿ ಅದು ಹೃದಯದಲ್ಲಿ ತನ್ನ ಕೆಲಸವನ್ನು ಮಾಡುತ್ತೆ ಹೃದಯದ ಬಡಿತ, ಅದರದ್ದು ಇಂಪಾರ್ಟೆನ್ಸ್ ಏನು ನಮ್ಮ ದೇಹಕ್ಕೆ, how it's working, ಅದನ್ನು ಇವತ್ತು ಡಿಸ್ಕಸ್ ಮಾಡೋಣ. ಸಿ, ಹಾರ್ಟ್ ಬೀಟ್, ಹೃದಯದ ಬಡಿತ, ಲಬ್ ಡಬ್ ಲಬ್ ಡಬ್ ಅಂತೇಳಿ ನಮಗೆ ಕೇಳಿಸುತ್ತಲ್ಲ ಅದು. The walls of the chambers of the heart are made up of muscles. The walls, walls ಅಂದರೆ walls of the chambers of the heart, ಹೃದಯದ ಕೋಣೆಗಳಿದೆ, ನಾಲ್ಕು ಹೃದಯದ ಕೋಣೆಗಳು, auricles and ventricles, left upper two side, lower two sides, left ಮತ್ತು right, totally four chambers of heart. ನಮ್ಮ ಹೃದಯಕ್ಕೆ ನಾಲ್ಕು ಕೋಣೆಗಳಿದೆ. ಆ ನಾಲ್ಕು ಕೋಣೆಗಳ ಒಳಗೋಡೆ, the walls of the chambers of the heart, ಹೃದಯದ ಕೋಣೆಯ ಗೋಡೆಯು ಯಾವುದರಿಂದ ಮಾಡಿದೆ? Are made up of muscles. Muscles ಅಂದರೆ ಸ್ನಾಯುಗಳು. ಮಸಲ್ಸ್ ಅಂದರೆ ಏನು ಹೇಳಿ? ಸ್ನಾಯುಗಳು. ಸ್ನಾಯುಗಳು ಅಂದರೆ ಮಾಂಸಖಂಡ. ನಮ್ಮ ಹೃದಯ ಸಂಪೂರ್ಣವಾಗಿ ಮಾಡಲ್ಪಟ್ಟಿರೋದೇ ಒಂದು ಮಾಂಸಖಂಡದಿಂದ ಅಲ್ವಾ? ಮಾಂಸದ ಮುದ್ದೆ ಅಂತಿರುತ್ತೆ ನಮ್ಮ ಹೃದಯ. ಆ ಮಾಂಸ ಸ್ನಾಯುಗಳಿಂದ, ಮಸಲ್ಸ್ ಅಂತ ಏನು ಕರಿತೀವಿ, ಆ ಸ್ನಾಯುಗಳಿಂದ ಒಂದು ಹೃದಯದ ಕೋಣೆಯ ಗೋಡೆಯು ಮಾಡಲ್ಪಟ್ಟಿದೆ. These muscles contract and relax rhythmically. ಈ ಮಸಲ್ಸ್ ಇದೆಯಲ್ಲ, ಇದು ಒಂದು ಹಾರ್ಟ್ ಅಂತ ಅಂದರೆ ಇದು ಕಾಂಟ್ರಾಕ್ಟ್ ಮತ್ತು ರಿಲ್ಯಾಕ್ಸ್, ಹಿಗ್ಗೋದು ಮತ್ತು ಕುಗ್ಗೋದು, ಅದು ಪಂಪಿಂಗ್ ಥರ ವರ್ಕ್ ಆಗ್ತಾ ಇರುತ್ತೆ. ಯಾವ್ದಾದ್ರು ವೀಡಿಯೋಸಲ್ಲಿ ಅಥವಾ ಡಾಕ್ಟರ್ಸ್ ಆಪರೇಷನ್ ಮಾಡೋ ವೀಡಿಯೋಸ್ಗಳನ್ನ ನೀವು ನೋಡಿದರೆ ಗೊತ್ತಾಗುತ್ತೆ, ಅದು ಮೂಮೆಂಟ್ ಆಗ್ತಾ ಇರುತ್ತೆ. ಅಂದರೆ the these muscles contract and relax rhythmically. ಈ ಮಸಲ್ಸ್ ಇದೆಯಲ್ಲ, ಹೃದಯದ ಸ್ನಾಯುಗಳು, ಆ ಒಂದು ಮಾಂಸಖಂಡ ಇದೆಯಲ್ಲ, ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ ರಿದಮಿಕಲಿ, ರಿದಮಿಕಲಿ ಅಂದರೆ ಒಂದು ಲಯಬದ್ಧವಾಗಿ, ಕಾಂಟ್ರಾಕ್ಟ್ ಆ್ಯಂಡ್ ರಿಲ್ಯಾಕ್ಸ್, ಸಂಕುಚಿಸೋದು ಮತ್ತು ವಿಕಸನಗೊಳ್ಳೋದು, ಹಿಗ್ಗೋದು ಕುಗ್ಗೋದು, ಸಂಕುಚನ ಮತ್ತು ವಿಕಸನವನ್ನು ಒಂದು ಲಯಬದ್ಧವಾಗಿ ಸ್ನಾಯುಗಳು ಲಯಬದ್ಧವಾಗಿ ಸಂಕುಚನ ಮತ್ತು ವಿಕಸನಗೊಳಿಸುತ್ತೆ. This rhythmic contraction followed by its relaxation consisting a heartbeat. ಹೃದಯದ ಈ ಒಂದು ಲಯಬದ್ಧವಾದ Contraction followed by relaxation. ಹೃದಯದಲ್ಲಿ ಈ ರೀತಿ ಒಂದು ಲಯಬದ್ಧವಾಗಿ ಸಂಕುಚನ ಮತ್ತು ವಿಕಸನಗೊಳ್ಳುವುದನ್ನು ನಾವು ಏನಂತ ಕರಿತೀವಿ? Heart beat. What we call as heart beat. ಹೃದಯದ ಬಡಿತ, ಲಬ್ ಡಬ್ ಲಬ್ ಡಬ್ ಅಂತೇಳಿ ಅದು ಹಿಗ್ಗಿದಾಗ ಮತ್ತು ಕುಗ್ಗಿದಾಗ ಒಂದು ಶಬ್ದ ಉಂಟಾಗುತ್ತೆ. ಅದನ್ನೇ ನಾವು ಹೃದಯದ ಬಡಿತ ಅಂತೇಳಿ ಕರಿತೀವಿ. Remember that heart beats continue every moment of our life. ಅದೇ ರೀತಿ ನೆನಪು ಮಾಡ್ಕೊಳ್ಳಿ, ಈ ಹಾರ್ಟ್ ಬೀಟ್ಸ್ ಹೃದಯದ ಬಡಿತ ಕಂಟಿನ್ಯೂ ನಿರಂತರವಾಗಿ, ಎವ್ರಿ ಮೂಮೆಂಟ್ ಪ್ರತಿಯೊಂದು ಕ್ಷಣವೂ ನಮ್ಮ ಜೀವನದಲ್ಲಿ, ಅವರ್ ಲೈಫ್ ನಮ್ಮ ಜೀವನದ ಪ್ರತಿಯೊಂದು ಕ್ಷಣವೂ ಅದೇನು ಮಾಡ್ತಿರುತ್ತೆ, ತನ್ನ ಕೆಲಸವನ್ನು ನಿರ್ವಹಿಸ್ತಾ ಇರುತ್ತೆ. Lub dub lub dub lub dub ಅಂತೇಳಿ. ಒಂದು ಕೇಸ್ ಅದರ ಶಬ್ದ ಅದರ ಕಾರ್ಯ ಸ್ಟಾಪ್ ಆಯಿತು ಅಂದರೆ ನಮ್ಮ ಲೈಫು ಸ್ಟಾಪ್ ಆಯಿತು ಅಂತಲೇ ಅರ್ಥ. Restless a wonderful organs in our body ಅಂದರೆ ಅದು ಹಾರ್ಟ್ ಒಂದೇ. ಯಾವುದೇ ರೆಸ್ಟ್ ತಗೊಳ್ಳದೆ ನಿರಂತರವಾಗಿ ನಮ್ಮ ಜೀವಮಾನ ಪೂರ್ತಿ ಜೀವಮಾನವಿಡೀ ತನ್ನ ಕೆಲಸವನ್ನು ನಿರಂತರವಾಗಿ ನಡೆಸುವಂತಹ ಒಂದೇ ಒಂದು ಆರ್ಗನ್ ಅಂದರೆ is A heart. Heart ಆ ಹಾರ್ಟಲ್ಲಿ ವರ್ಕಿಂಗ್ ಯಾವ ರೀತಿ ಇರುತ್ತೆ? ಹಾರ್ಟ್ ಬೀಟ್, ಹೃದಯದ ಬಡಿತ. ಅರ್ಥ ಆಯ್ತಾ? If you place your hand on the left side of your chest, ನಿಮ್ಮ ಕೈಯನ್ನು ಬಲಗೈಯಿಂದ ನಿಮ್ಮ ಎಡಭಾಗದ ಎದೆಯ ಮೇಲೆ ನಿಮ್ಮ ಹಸ್ತವನ್ನು ಇಡಿ, ಇಟ್ಟು ನಿಮ್ಮ ಚೆಸ್ಟ್ ಎದೆಯ ಮೇಲೆ ಇಟ್ಟು ನೋಡಿ. You can feel your heart beat. ನಿಮ್ಮ ಹೃದಯದ ಬಡಿತವನ್ನು ನೀವು ಕೇಳಿಸ್ಕೊಳ್ಬೋದು, ಅದನ್ನು ಅನುಭವಿಸ್ಬೋದು, ಫೀಲ್ ಆಗುತ್ತೆ ನಿಮಗೆ. ಅದನ್ನು ಇಟ್ಟು ನೋಡಿದ್ರೆ ಅಲ್ಲಿ ಗೊತ್ತಾಗುತ್ತೆ ನಿಮಗೆ ನಿಮ್ಮ ಹೃದಯ ಶಬ್ದ ಲಬ್ ಡಬ್ ಎಂಬ ಕಾಂಟ್ರಾಕ್ಷನ್ ಹಾರ್ಟ್ ಬೀಟ್ ಉಂಟಾಗೋದು ಗೊತ್ತಾಗುತ್ತೆ. The doctor feels your heart beats with the help of an instrument called a stethoscope. ಅದೇ ರೀತಿ ಒಬ್ಬ ಡಾಕ್ಟರ್, ಒಬ್ಬ ವೈದ್ಯರು ಫೀಲ್ಸ್ your heart beat, ನಿಮ್ಮ ಹೃದಯದ ಬಡಿತವನ್ನು ಯಾವ ರೀ ಯಾವುದರ ಸಹಾಯದಿಂದ ಕೇಳಿಸ್ಕೊಳ್ತಾರೆ? With the help of an instrument. ವೈದ್ಯರು ಬಳಸುವಂತಹ ಹೃದಯದ ಬಡಿತವನ್ನು ಕೇಳಿಸಿಕೊಳ್ಳಲು ವೈದ್ಯರು ಬಳಸುವ ಒಂದು ಉಪಕರಣ ಅಂದರೆ is called stethoscope. ಎಲ್ಲರೂ ಶಾಪಿಗೆ ಹೋಗಿರ್ತೀರ, ಎಲ್ಲರೂ ಕ್ಲಿನಿಕ್ಕಿಗೆ ಒಂದ್ಸಲ ವಿಸಿಟ್ ಮಾಡೇ ಇರ್ತೀರ. ಆಗ ಫಸ್ಟ್ ನಿಮ್ಮ ಡಾಕ್ಟರ್ ನಿಮ್ಮ ಚೆಸ್ಟ್, ಲೆಫ್ಟ್ ಚೆಸ್ಟ್ ಮೇಲೆ ಚೆಸ್ಟ್ ಪೀಸ್ ಇದನ್ನು ಇಡ್ತಾರೆ ಅಲ್ವಾ? ಇಟ್ಟು ಅವರ ಕಿವಿಗೆ ಈ ಎರಡನ್ನು ಹಾಕ್ಕೊಳ್ತಾರೆ, ಇಯರ್ ಪೀಸನ್ನು ಕೇಳಿಸ್ಕೊಳ್ತಾರೆ ಅವರ ಡಾಕ್ಟರ್ ಕಿವಿಯಿಂದ ನಿಮ್ಮ ಹೃದಯದ ಬಡಿತ ಫಾಸ್ಟ್ ಇದೆಯೋ, ತುಂಬ ಸ್ಲೋ ಇದೆಯೋ ಅಥವಾ ಕರೆಕ್ಟಾಗಿದೆಯೋ ಅಂತೇಳಿ. ನಿಮ್ಮ ಹೃದಯದ ಬಡಿತವನ್ನು ಕೇಳಿಸಿಕೊಳ್ಳಲು ವೈದ್ಯರು ಬಳಸುವಂತಹ ಒಂದು ವೈದ್ಯಕೀಯ ಉಪಕರಣ ಅಂದರೆ as an instrument called what we call as stethoscope. ಇದನ್ನು ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರ. ನಿಮಗೆ ತುಂಬ ಡಾಕ್ಟರು ಪರವಾಗಿಲ್ಲ ಕೇಳಿದ್ರೆ ನಾನು ಅದನ್ನು ನೋಡ್ಬೋದು, ಫೀಲ್ ಮಾಡ್ಬೋದು ಅಂದರೆ ಅವ್ರ ಹತ್ರ ನೀವು ಇದನ್ನು ಇಸ್ಕೊಂಡು ನೀವು ಅದನ್ನು ಫೀಲ್ ಮಾಡ್ಬೋದು, ಗೊತ್ತಾ? ಟೆಸ್ಟ್ ಮಾಡ್ಕೋಬೋದು, ಆಮೇಲೆ ಹೇಳ್ತೀನಿ. ಸೊ ಸ್ಟೆಥೋಸ್ಕೋಪ್ ಅಂದರೆ the doctor feels your heart beats with the help of an instrument. ಅಂದರೆ ಹಾರ್ಟ್ ಬೀಟನ್ನು ಚೆಕ್ ಮಾಡೋದಕ್ಕೆ ಇರುವಂತಹ ಒಂದು ಉಪಕರಣ ಅಂದರೆ ಅದು ಸ್ಟೆಥೋಸ್ಕೋಪ್, ಅರ್ಥ ಆಯ್ತಾ? Heart beat with the help of an instrument, feel your heart ಅಥವಾ to listen or to hear our heart beats or to hear to hear the heartbeats with the help of an instrument is called a stethoscope. See next, a doctor uses the stethoscope as a device to amplify the sound of the heart. ಒಬ್ಬ ಡಾಕ್ಟರ್ ಡಾಕ್ಟರ್ ಯೂಸಸ್ ಸ್ಟೆಥೋಸ್ಕೋಪ್, ಒಬ್ಬ ವೈದ್ಯರು ಸ್ಟೆಥೋಸ್ಕೋಪನ್ನು ಸ್ಟೆಥೋಸ್ಕೋಪ್ ಅದನ್ನು ಏನಕ್ಕೆ ಬಳಸ್ತಾರೆ ಅಂತ ಅಂದರೆ ಏನು ಯಾವುದರ ಉಪಯೋಗಕ್ಕೆ? Device to amplify the sound of the heart. ಅಂದರೆ ಒಂದು ಹೃದಯ ಇರುತ್ತಲ್ಲ, ಆ ಹೃದಯ ಬಡಿತದ ಶಬ್ದ ಯಾವ ರೀತಿ ಪ್ರವರ್ಧಿಸುತ್ತೆ, ಯಾವ ರೀತಿ ಅದು ಹೃದಯ ಆಂಪ್ಲಿಫೈ ಆಗುತ್ತೆ, ಪ್ರವರ್ಧಿಸುತ್ತೆ, ಪ್ರವರ್ಧಿಸುವಂತಹ ಒಂದು ಆ ಸಾಧನವನ್ನಾಗಿ ವೈದ್ಯರು ಇದನ್ನು ಏನು ಮಾಡ್ತಾರೆ, ಸ್ಟೆಥೋಸ್ಕೋಪನ್ನು ಉಪಯೋಗಿಸ್ತಾರೆ. ನಮ್ಮ ಈ ಡಿವೈಸನ್ನು ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಹೃದಯ ಬಡಿತ ಯಾವ ರೀತಿ ಪ್ರವರ್ಧಿಸುತ್ತೆ, ಅದು ಯಾವ ರೀತಿ ಶಬ್ದವನ್ನು ಉಂಟು ಮಾಡುತ್ತೆ, ಅದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಡಾಕ್ಟರು ಈ ಸ್ಟೆಥೋಸ್ಕೋಪನ್ನು ಯೂಸ್ ಮಾಡ್ತಾರೆ. It consisting of a chest piece that carries a sensitive diaphragm. ಈ ಒಂದು ಇನ್ಸ್ಟ್ರೂಮೆಂಟಲ್ಲಿ ಚೆಸ್ಟ್ ಪೀಸನ್ನು ಏನು ಕ್ಯಾರೀಸ್ ಎ ಸೆನ್ಸಿಟಿವ್ ಡಯಾಫ್ರಾಮ್, ನಮ್ಮ ಈ ಒಂದು ಎಡಭಾಗದ ಒಂದು ಚೆಸ್ಟ್ ಎದೆಯ ಭಾಗಕ್ಕೆ ಇಡುವಂತಹ ಒಂದು ಎದೆಯ ಮೇಲಿಡುವಂತಹ ಭಾಗ ಈ ಸ್ಟೆಥೋಸ್ಕೋಪ್ದು ಇದು chest piece. Two ear pieces and a tube joining the parts. Two ear tubes ಇಲ್ಲಿದೆಯಲ್ಲ year pieces, ಇದು ಕಿವಿಯಲ್ಲಿ ಇಟ್ಟುಕೊಳ್ಳಲು ಇರುವಂತಹ ಎರಡು ಸ್ಟೆಥೋಸ್ಕೋಪ್ನ ಭಾಗಗಳು. ಟೂ ಪಾರ್ಟ್ಸ್ ಅದು, ಟೂ ಇಯರ್ ಪೀಸಸ್, ಎರಡು ಕಿವಿಯಲ್ಲಿಡುವಂತಹ ಭಾಗಗಳಿರುತ್ತೆ. Doctors can get clues about the condition of your heart by listening through a stethoscope. Doctor ಈ ಚೆಸ್ಟ್ ಪೀಸನ್ನು ನಿಮ್ಮ ಎದೆಯ ಭಾಗದ ಹತ್ರ ಇಟ್ಟು ಚಿತ್ರದಲ್ಲಿ ತೋರಿಸಿ ಈ ಥರ ಈ ಇಯರ್ ಪೀಸನ್ನು ಅವರ ಕಿವಿಗಳಿಗೆ ಹಾಕೊಂಡಾಗ ಅವ್ರಿಗೆ ಒಂದು doctors can clues get a clue, ಅವ್ರಿಗೊಂದು ಐಡಿಯಾ ಬರುತ್ತೆ, ಒಂದು ಸೂಚನೆ ಸಿಗುತ್ತೆ. ಅಂದರೆ ಯಾವುದ್ರ ಬಗ್ಗೆ, about the condition of your health, ಅಂದರೆ ನಿಮ್ಮ ಆರೋಗ್ಯ ಸ್ಥಿತಿ ಅಥವಾ ನಿಮ್ಮ ಹೃದಯದ ಬಡಿತ ತುಂಬ ವೇಗವಾಗಿದೆಯೋ ಅಥವಾ ತುಂಬ ಸ್ಲೋ ಇದೆಯೋ ಅಥವಾ ನಾರ್ಮಲ್ ಆಗಿದೆಯೋ, ನಿಮ್ಮ ಹೃದಯದ ಫಂಕ್ಷನ್ ಯಾವ ರೀತಿ ಮಾಡ್ತಿದೆ ಎಂಬುದರ ಒಂದು ಸೂಚನೆ, ಒಂದು ಕ್ಲೂ ಅವ್ರಿಗೆ ತಿಳಿಯುತ್ತೆ. By listening through a stethoscope, ಸ್ಟೆಥೋಸ್ಕೋಪನ್ನು ಉಪಯೋಗಿಸ್ಕೊಂಡು ಅವ್ರು ನಿಮ್ಮ ಹೃದಯ ಬಡಿತವನ್ನು ಕೇಳಿಸ್ಕೊಂಡಾಗ ಅವ್ರಿಗೊಂದು ಐಡಿಯಾ ಬರುತ್ತೆ, ಒಂದು ಸೂಚನೆ, ಒಂದು ಕ್ಲೂ ಸಿಗುತ್ತೆ. ನಿಮ್ಮ ನೀವು ಆರೋಗ್ಯವಾಗಿದ್ದೀರಾ ಅಥವಾ ನಿಮ್ಗೇನಾಗಿದೆ ಅದನ್ನು ತಿಳ್ಕೊಳ್ಳೋದಕ್ಕೆ ಒಂದು ಸ್ಟೆಪ್ ಅವ್ರಿಗೆ. ಅಂದರೆ ತುಂಬ ಒಬ್ಬೊಬ್ಬರು ಹಾರ್ಟ್ ಬೀಟ್ ತುಂಬ ಫಾಸ್ಟ್ ಇತ್ತು, ಕೆಲವರು ತುಂಬ ಸ್ಲೋ ಇತ್ತು, ಅದನ್ನು ತಿಳ್ಕೊಳ್ಳೋದಕ್ಕೆ ಈ ಒಂದು ಸ್ಟೆಥೋಸ್ಕೋಪ್ನ ಯೂಸ್ ಮಾಡಿಕೊಂಡು ಅವರ ಹಾರ್ಟ್ ಬೀಟ್ನ ಕೇಳಿಸ್ಕೊಂಡು ನಿಮ್ಮ ಹೆಲ್ತ್ ಕಂಡೀಷನ್ನ ತಿಳ್ಕೊಳ್ತಾರೆ. ಆಮೇಲೆ ಅವ್ರು ಟ್ರೀಟ್ಮೆಂಟ್ ಮಾಡೋದಕ್ಕೆ ಉಪಯೋಗ ಆಗುತ್ತೆ. Let us construct a model of a stethoscope with the materials that are available around us. ನೀವು ಸಹ ನಿಮ್ಮ ಸುತ್ತಮುತ್ತ ಇರ್ತಕ್ಕಂತಹ ಕೆಲವೊಂದು ಉಪಕರಣಗಳನ್ನ, ಸಾರಿ ಕೆಲವೊಂದು ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಈ model model of stethoscope stethoscope ಮಾದರಿಯನ್ನು ನೀವು ಸಹ ತಯಾರು ಮಾಡ್ಬೋದು. ಅದನ್ನು ಮಾಡೋಣ. ಆ್ಯಕ್ಟಿವಿಟಿ ಸಿಕ್ಸ್ ಪಾಯಿಂಟ್ ಟೂ ನೋಡಿ. Take a small funnel of six to seven centimetre in diameter. ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರಲ್ಲ, ಈ ರೀತಿ ಒಂದು ಸ್ಮಾಲ್ ಫನಲನ್ನು ತೆಗೆದುಕೊಳ್ಳಿ. ಸಿಕ್ಸ್ ಟು ಸೆವೆನ್ ಸೆಂಟಿಮೀಟರ್ ಇರ್ತಕ್ಕಂತಹ ಒಂದು small funnel. Fix a rubber tube fifty centimetre long tightly on the stem of the funnel. ಈ ಫನಲ್ಗೆ ಒಂದು ರಬ್ಬರ್ ಪೈಪ್ ಬರುತ್ತೆ, ಅದನ್ನು ಒಂದು ಐವತ್ತರಿಂದ ಅರವತ್ತು ಸೆಂಟಿಮೀಟರ್ ಇರ್ತಕ್ಕಂಥ ಒಂದು ಪೈಪನ್ನು ಫಿಕ್ಸ್ ಮಾಡಿ. ಅರ್ಥ ಆಯ್ತಾ? ಟೈಟಾಗಿ ಸಿಕ್ಸಿ ಅದಕ್ಕೆ. Stretch the rubber sheet or a balloon on the mouth of the funnel and fix it tightly with rubber band. ಈ ಒಂದು ಫನಲ್ನ ಮೇಲ್ಭಾಗ ಓಪನ್ ಇರುತ್ತಲ್ಲ, ಇಲ್ಲಿಗೆ ಒಂದು ಬಲೂನ್ನ ತೊಗೊಂಡು ಅದನ್ನು ಕಟ್ ಮಾಡಿ ಆ ಒಂದು ರಬ್ಬರ್ ಶೀಟು ಅಥವಾ ಈ ಬಲೂನನ್ನು ಕಟ್ ಮಾಡಿ ಅದರ ಬಾಯಿಗೆ, ಫನಲ್ನ ಬಾಯಿಗೆ ಕಂ ಟೈಟಾಗಿ ರಬ್ಬರ್ ಬ್ಯಾಂಡಿಂದ ಸುತ್ತ ಹಾಕಿ. ಇಲ್ಲಿ ಹಾಕಿದಾರಲ್ಲ, ಬಾಯಿಗೆ ಎಷ್ಟು ನೀಟಾಗಿ ಹಾಕಿದ್ದಾರೆ ನೋಡಿ, ಈ ರೀತಿ ಹಾಕಿ ಒಂದು ರಬ್ಬರ್ ಬ್ಯಾಂಡನ್ನ ಟೈಟಾಗಿ ಹಾಕಿ. Put the open end of the tube on one of your ears. ಇಲ್ಲಿ ಓಪನ್ ಇರುತ್ತಲ್ಲ, ಇದನ್ನು ಕಿವಿ ಹತ್ರ ಇಟ್ಕೊಳ್ಳಿ. ಈ ಹುಡುಗ ಇಟ್ಕೊಂಡಿದ್ದಾನಲ್ಲ, ಈ ರೀತಿ ಪೈಪ್ನ ಒಂದು ಭಾಗವನ್ನು, ಓಪನ್ ಇರ್ತಕ್ಕಂತಹ ಪೈಪ್ನ, ಆ ರಬ್ಬರ್ ಪೈಪ್ನ ಒಂದು ಭಾಗವನ್ನು ಕಿವಿಯಲ್ಲಿ ಇಟ್ಕೊಳ್ಳಿ. ಪ್ಲೇಸ್, ನೋಡಿ ಮಾಡೆಲ್ ಆಫ್ ಸ್ಟೆಥೋಸ್ಕೋಪ್ ಇದು. Place the mouth of the funnel on your chest near the heart. ಇಲ್ಲಿ ಡಯಾಗ್ರಾಮಲ್ಲಿ ತೋರಿಸಿರೋ ಥರ ಈ ಫನಲ್ದು ಇರುತ್ತಲ್ಲ, ಆ ಪಾರ್ಟನ್ನು ನಿಮ್ಮ ಚೆಸ್ಟ್ ಭಾಗಕ್ಕೆ ಇಟ್ಕೊಳ್ಳಿ. ನೀವೇ ಮಾಡ್ಕೋದು, ನೀವೇ ಸ್ಟೆಥೋಸ್ಕೋಪ್ನ ಮಾಡಿಕೊಂಡು ನೀವೇ ನಿಮ್ಮ ಚೆಸ್ಟ್ ಹಾರ್ಟ್ ಬೀಟ್ನ ಕೇಳ್ಕೊಳ್ಬೋದು. ಇದನ್ನು ಮಾಡಿ ತುಂಬ ಚೆನ್ನಾಗಿರುತ್ತೆ. ನೀವೇ ಮಾಡಿದ್ರೆ ನೀವು ತುಂಬ ಎಂಜಾಯ್ ಮಾಡ್ತೀರಾ, ಖುಷಿ ಪಡ್ತೀರಾ. ಎಲ್ಲ ಸ್ಟೂಡೆಂಟ್ಸು ಇದನ್ನು ಮಾಡೋಕ್ಕೆ ಟ್ರೈ ಮಾಡಿ ಮಾಡೆಲ್ನ. ಆ್ಯಂಡ್ ನೀವು ಫೀಲ್ ಮಾಡಿ ನಿಮ್ಮ ಫ್ರೆಂಡ್ಸ್ ಹಾರ್ಟ್ ಬೀಟನ್ನು ಚೆಕ್ ಮಾಡಿ. ಹಾರ್ಟ್ ನಾವು try to listen carefully. ಆ ಚೆಸ್ಟ್ ಮೇಲೆ ಇಟ್ಕೊಂಡಿರ್ತೀರಲ್ಲ ಈ ರೀತಿ, ಆ ಪೈಪ್ ಮೂಲಕ ಸೌಂಡ್ ನಿಮಗೆ ಕಿವಿ ಕೇಳಿಸುತ್ತೆ. ಅದನ್ನು ನಿಶಬ್ದವಾಗಿರ್ತಕ್ಕಂತಹ, ಗಲಾಟೆ ಇಲ್ಲದೆ ಇರ್ತಕ್ಕಂತಹ ಜಾಗದಲ್ಲಿ ನಿಂತ್ಕೊಂಡು ಆ ರೀತಿ ಇಟ್ಕೊಂಡು ಕಿವಿಯಲ್ಲಿ ನಿಮ್ಮ ಹಾರ್ಟ್ ಬೀಟ್ನ ಕೇಳಿಸ್ಕೊಳ್ಳಿ. Do you hear a regular thumping sound? ನಿಮಗೆ ಆ ಹೃದಯ ಬಡಿತದ ಶಬ್ದ ಕೇಳಿಸ್ತಿದೆಯಾ? The sound is that of heart beats. ಆ ಶಬ್ದ ನಿಮ್ಮ ಹೃದಯದ ಬಡಿತದ್ದೇನಾ? How many times did your heart beat in a minute? ಹಾಗಾದರೆ ಒಂದು ನಿಮಿಷಕ್ಕೆ ನಿಮ್ಮ ಹೃದಯ ಎಷ್ಟು ಬಾರಿ ಶಬ್ದವನ್ನು ಮಾಡ್ತು, ಎಷ್ಟು ಬಾರಿ ಹೃದಯ ಬಡಿಯುತ್ತೆ ಒಂದು ನಿಮಿಷಕ್ಕೆ? Count again after running for four to five minutes. ಹಾಗೆ ಒಂದು ಫಾ ನಾಲ್ಕರಿಂದ ಐದು ನಿಮಿಷ ಆದರೆ ಫೈ ಫೋರ್ ಟು ಫೈವ್ ಮಿನಿಟ್ಸಲ್ಲಿ ಎಷ್ಟು ಹೃದಯ ಬಡಿತಾ ಇರುತ್ತೆ, ಒಂದು ನಿಮಿಷಕ್ಕೆ ಎಷ್ಟು ಸಲ ಹೃದಯ ಬಡಿದುಕೊಳ್ಳುತ್ತೆ, ಹೃದಯದ ಬಡಿತಾ ಇರುತ್ತೆ. ಹಾಗೆ ನಾಲ್ಕರಿಂದ ಐದು ನಿಮಿಷ ಓಡಿದ್ರೆ ಆಮೇಲೆ ನಿಮ್ಮ ಹೃದಯದ ಬಡಿತ ಎಷ್ಟಿರುತ್ತೆ ಅದನ್ನು ನೋಟ್ ಮಾಡಿ, ಅದನ್ನು ಬರೆದಿಡಿ. Compare your observation. ಆ ಎರಡನ್ನು ಕಂಪೇರ್ ಮಾಡಿ. ಅಂದರೆ ನೀವು ನಾರ್ಮಲಾಗಿ ಈಗ ನಿಂತ್ಕೊಂಡು ಕೇಳಿಸ್ಕೊಂಡಿದ್ದಾಗ ಒಂದು ನಿಮಿಷಕ್ಕೆ ನಿಮ್ಮ ಹೃದಯ ಬಡಿತ ಎಷ್ಟಿತ್ತು, ಒಂದು ಫೋರ್ ಟು ಫೈವ್ ಮಿನಿಟ್ಸ್ ನೀವು ರನ್ನಿಂಗ್ ಮಾಡಿ, ಓಡ್ ಓಡ್ ಓಡು ಚೆನ್ನಾಗಿ ಓಡಿದ್ದೀರಾ, ರನ್ನಿಂಗ್ ಮಾಡಿದ್ದೀರಾ, ಆಮೇಲೆ ಬಂದು ನಿಮ್ಮ ಹೃದಯದ ಬಡಿತವನ್ನು ಚೆಕ್ ಮಾಡಿದ್ದೀರಾ, ಆಗ ಒಂದು ನಿಮಿಷಕ್ಕೆ ನಿಮ್ಮ ಹೃದಯದ ಬಡಿತ ಎಷ್ಟಿತ್ತು ಅದು ಎರಡನ್ನು ಕಂಪೇರ್ ಮಾಡಿ ಅಂತೇಳಿ ಹೇಳ್ತಿದ್ದಾರೆ. Record your own pulse rate and heart beat and that of your friends while resting and after running and record in table eleven point two. ಈ ಒಂದು ಟೇಬಲಲ್ಲಿ ನಿಮ್ಮದು ನಿಮ್ಮ ನೇಮ್ ಹಾಕಿ, ನೀವು ನಾರ್ಮಲ್ ಆಗಿದ್ದಾಗ ವೈಲ್ ರೆಸ್ಟಿಂಗ್ ಹಾರ್ಟ್ ಬೀಟ್ ಎಷ್ಟಿತ್ತು ಮತ್ತು ಪಲ್ಸ್ ರೇಟ್. ಈ ಪಲ್ಸ್ ರೇಟ್ ಅಂದರೆ ಆಲ್ರೆಡಿ ಲಾಸ್ಟ್ ಕ್ಲಾಸಲ್ಲಿ ಮಾಡಿದ್ದೀವಿ. ನಾಡಿ ಮಿಡಿತ ನಿಮ್ಮ ಮೊಣ ಮಣಿಕಟ್ಟಿನ ಭಾಗ, ನಿಮ್ಮ ಕ ಹಸ್ತ ಇದೆಯಲ್ಲ, ಹಸ್ತದ ಸ್ವಲ್ಪ ಹಿಂಭಾಗದಲ್ಲಿ ಈ ಮಣಿಕಟ್ಟಿನ ಭಾಗ ಅಲ್ವಾ, ಅದನ್ನು ನಾಡಿ ಮಿಡಿತ ಅಂತೇಳಿ ಕರೀತಾರೆ. ಅಲ್ಲಿ ನರ್ವ್ಸ್ ಕಾಣುತ್ತೆ, ನರ ಇದೆ ಈ ಚಿತ್ರದಲ್ಲಿ. ಇದನ್ನು ನಾಡಿ ಮಿಡಿತ ಚೆಕ್ ಮಾಡಿದ್ದೀರಾ ಅಲ್ವಾ. ಈ ನಾಡಿ ಮಿಡಿತ ಎಷ್ಟಿದೆ, ಅದೇ ರೀತಿ ನಿಮ್ಮ ಹಾರ್ಟ್ ಬೀಟ್ ಎಷ್ಟಿದೆ, ಇದೆರಡನ್ನು ಇಲ್ಲಿ ರೆಸ್ಟಲ್ಲಿ ನೀವು ಕೂಲಾಗಿ ಕೂತಿದ್ದಾಗ ಆರಾಮಾಗಿ ಟೆನ್ಷನ್ ಮಾಡ್ಕೊಳ್ದೆ, ಎಲ್ಲೂ ಜೋರಾಗಿ ಓಡಿ ಬಂದು ಅಥವಾ ಏನೂ ಇಲ್ಲದೆ ಆರಾಮಾಗಿದ್ದೀರಾ ಅಂದಾಗ ಆಗ ನಿಮ್ಮ ಹಾರ್ಟ್ ಬೀಟು ಪಲ್ಸ್ ರೇಟ್ ಎರಡನ್ನೂ ಮಾಡಿ. ಇಲ್ಲೆಲ್ಲ ನಿಮ್ಮ ಫ್ರೆಂಡ್ಸ್ಗಳದ್ದು ನೇಮು ಮತ್ತು ಅವರ ಹಾರ್ಟ್ ಬೀಟು ಪಲ್ಸ್ ರೇಟ್ನ ಚೆಕ್ ಮಾಡಿ. ಆ್ಯಂಡ್ ಈ ಕಾಲಮಲ್ಲಿ ನೀವು ಒಬ್ಬೊಬ್ಬರೇ ನಿಮ್ಮ ನೀವು ಫಸ್ಟ್ ರನ್ನಿಂಗ್ ಮಾಡಿ ಬಂದು ನಿಮ್ಮ ಫ್ರೆಂಡ್ಸ್ಗೆ ಹಾರ್ಟ್ ಬೀಟು ಮತ್ತು ನಿಮ್ಮ ಪಲ್ಸ್ ರೇಟ್ನ ಚೆಕ್ ಮಾಡಿ ನೋಟ್ ಮಾಡೋಕ್ಕೆ ಹೇಳಿ. ನೆಕ್ಸ್ಟು ನಿಮ್ಮ ಒಬ್ಬೊಬ್ಬರೇ ಫ್ರೆಂಡ್ಸ್ದು ಅವರು ರನ್ನಿಂಗ್ ಮಾಡಿಕೊಂಡು ಒಂದು ಫೋರ್ ಟು ಫೈವ್ ಮಿನಿಟ್ಸ್ ಚೆನ್ನಾಗಿ ಜಾಗ್ ಅಥವಾ ರನ್ ಮಾಡ್ಕೊಂಡು ಬಂದು ಅವರ ಹಾರ್ಟ್ ಬೀಟ್ ಮತ್ತು ಚೆಕ್ ಪಲ್ಸ್ ರೇಟ್ನ ಚೆಕ್ ಮಾಡಿ ಇಲ್ಲಿ ನೋಟ್ ಮಾಡಿ ಈ ಟೇಬಲಲ್ಲಿ. ನಾನು ಈ ಒಂದು ಟೇಬಲ್ನ ಈ ಕ್ಲಾಸ್ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಮತ್ತು ನನ್ನ ಫ್ರೆಂಡ್ಸ್ ಹಾರ್ಟ್ ಬೀಟ್ ಮತ್ತು ಪಲ್ಸ್ ರೇಟ್ನ ಇಲ್ಲಿ ಫಿಲ್ ಮಾಡ್ತೀನಿ. ನೀವು ಅದೇ ರೀತಿ ಮಾಡಬೇಕು, ಓಕೆನಾ? ಹಾಂ, ಸಿ ಆ ಟೇಬಲಲ್ಲಿ ಫಿಲ್ ಮಾಡಬೇಕು ನೀವು ಈಗ ಹೇಳಿದ್ನಲ್ಲ ಆ ರೀತಿ. Do you find any relationship between your heart beat and pulse rate? ನಿಮ್ಮ ಹೃದಯದ ಬಡಿತಕ್ಕೂ ಮತ್ತು ನಿಮ್ಮ ಪಲ್ಸ್ ರೇಟ್ ನಾಡಿ ಮಿಡಿತಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ? ಅದನ್ನು ಸಹ ಬರಿಬೇಕು. Each heart beat generates one pulse in the arteries and the pulse rate per minute indicates the rate of the heartbeat. ಏನು Each heartbeat generates one pulse. ಪ್ರತಿಯೊಂದು ಹೃದಯದ ಬಡಿತವು ಏನು ಒನ್ ಪಲ್ಸ್ ಇನ್ ಆರ್ಟರೀಸ್. ಏನು ಪ್ರತಿಯೊಂದು ಹೃದಯದ ಬಡಿತವು ಆರ್ಟರೀಸ್ ಅಂದರೆ ಅಪಧಮನಿಗಳಲ್ಲಿ ಒಂದು ನಾಡಿ ಮಿಡಿತವನ್ನು, ಒನ್ ಪಲ್ಸ್ ಇನ್ ಆರ್ಟರೀಸ್, ಒಂದು ನಾಡಿ ಮಿಡಿತವನ್ನು ಉಂಟು ಮಾಡುತ್ತಂತೆ. And pulse rate per minute indicates, ಅದೇ ರೀತಿ ಪ್ರತಿ ನಿಮಿಷದ ನಾಡಿ ಮಿಡಿತದ ದರವು, ಪಲ್ಸ್ ರೇಟ್ ಪರ್ ಮಿನಿಟ್, ಒಂದು ನಿಮಿಷಕ್ಕೆ ಪಲ್ಸ್ ರೇಟ್ ಅಂದರೆ ನಾಡಿ ಮಿಡಿತ, ಒಂದು ನಿಮಿಷಕ್ಕೆ ಒಂದು ನಾ ಪ್ರತಿಯೊಂದು ಪ್ರತಿ ನಾಡಿ ಮಿಡಿತ ಒಂದು ನಿಮಿಷಕ್ಕೆ, ಆಯಿತಾ? ಪಲ್ಸ್ ರೇಟ್ ಅಂದರೆ ನಾಡಿ ಮಿಡಿತ, ಪರ್ ಮಿನಿಟ್ ಇಂಡಿಕೇಟ್ಸ್ ಒಂದು ನಾಡಿ ಮಿಡಿತ ಒಂದು ನಿಮಿಷಕ್ಕೆ ಏನನ್ನು ಸೂಚಿಸುತ್ತೆ? Indicates the rate of heart beat. ಏನು ಹೃದಯದ ಬಡಿತದ ದರವನ್ನು, the rate, rate ಅಂದರೆ ದರ, ಹೃದಯದ ಬಡಿತದ ದರವನ್ನು ಸೂಚಿಸುತ್ತದೆ. ಅರ್ಥ ಆಯ್ತಾ? ಇಲ್ಲೇನು ಈಚ್ ಹಾರ್ಟ್ ಬೀಟ್, ಹಾರ್ಟ್ ಬೀಟಿಂದ ಏನು ಜನ್ರೇಟ್ ಆಗುತ್ತೆ? ನಾಡಿ ಮಿಡಿತ ಉಂಟಾಗುತ್ತೆ. ಎಲ್ಲಿ? ಆರ್ಟರೀಸ್ನಲ್ಲಿ, ಅಪಧಮನಿಗಳಲ್ಲಿ. ಅದೇ ರೀತಿ ಈ ರೀತಿ ಉಂಟಾದಂತಹ ನಾಡಿ ಮಿಡಿತ ಏನನ್ನು ಸೂಚಿಸುತ್ತೆ? Each pulse rate per a minute, ಒಂದು ನಿಮಿಷಕ್ಕೆ ಉಂಟಾಗುವಂತಹ ಪ್ರತಿ ನಾಡಿ ಮಿಡಿತವು ಏನನ್ನು ಸೂಚಿಸುತ್ತೆ? ಹಾರ್ಟ್ ಬೀಟ್, ಹೃದಯದ ಬಡಿತದ ದರವನ್ನು ಸೂಚಿಸುತ್ತದೆ. ಅರ್ಥ ಆಯ್ತಾ? See, the rhythmic beating of the various chambers of the heart maintain circulation of blood and transport of substances to the different parts of the body. The rhythmic beating, ಒಂದು ಲಯಬದ್ಧವಾದಂತಹ ಹೃದಯದ ಬಡಿತವು, of the various chambers of the heart, ಯಾವುದೇ ಪರಿಚಲನಾ ವ್ಯೂಹ ಇಲ್ಲದ, ಅಂದರೆ various chambers of the heart maintain circulation of blood, ಯಾವುದೇ ಪರಿಚಲನಾ ವ್ಯೂಹ ಇರೋದಿಲ್ಲ. ಅಂದರೆ the rhythmic beating of the various chambers of the heart maintain a circulation of the blood and transport of substances to different parts of the body. ಹೃದಯದ ವಿವಿಧ ಕೋಣೆಗಳಲ್ಲಿ, ವೇರಿಯಸ್ ಚೇಂಬರ್ಸ್ ಅಂದರೆ ಹೃದಯದ ವಿವಿಧ ಚೇಂಬರ್ಸ್ ಅಂದರೆ ಕೋಣೆಗಳು, ಅರ್ಥ ಆಯ್ತಾ? ಏನನ್ನು ಮೇಂಟೈನ್ ಮಾಡುತ್ತೆ? ಹೃದಯದ ವಿವಿಧ ಕೋಣೆಗಳ ಲಯಬದ್ಧ ಬಡಿತವು. ಈಗ ನಮ್ಮ ಹೃದಯದ ವಿವಿಧ ಕೋಣೆಗಳಲ್ಲಿ ಅಂದರೆ ನಮ್ಮ ಹಾರ್ಟ್ನ ಚೇಂಬರ್ಸಲ್ಲಿ ಮೇಲೆ ಎರಡು ಕೆಳಗೆ ಎರಡಿದೆ ಅಲ್ವಾ, ಈ ಫೋರ್ ಚೇಂಬರ್ಸಲ್ಲಿ ಪ್ರತಿಯೊಂದು ಚೇಂಬರ್ಸಲ್ಲೂ ಹೃದಯದ ಬಡಿತ ಉಂಟಾಗ್ತಿರತ್ತೆ, ಅರ್ಥ ಆಯ್ತಾ? ವಿವಿಧ ಕೋಣೆಗಳಲ್ಲಿ ಅಂದರೆ ವಿವಿಧ ಕೋಣೆ ಅಂದರೆ ಫೋರ್ ಚೇಂಬರ್ಸೇ, ಅರ್ಥ ಆಗ್ತಿದೆಯಾ? ಈ ಫೋರ್ ಚೇಂಬರ್ಸಲ್ಲಿ ಇಲ್ಲಂತೂ ಫೋರ್ ಚೇಂಬರ್ಸಲ್ಲಿ ಲಯಬದ್ಧ ಬಡಿತವು ಒಂದೊಂದು ಕೋಣೆಯಲ್ಲೂ ಒಂದೊಂದು ಹಾರ್ಟ್ ಬೀಟು ಬರ್ತಾ ಇರುತ್ತೆ. ಆ ಲಯಬದ್ಧ ಬಡಿತವು ರಕ್ತ ಪರಿಚಲನೆಯನ್ನು ಮತ್ತು ದೇಹದ ವಿವಿಧ ಭಾಗಗಳಿಗೆ ಪದಾರ್ಥಗಳ ಸಾಗಾಣಿಕೆಯನ್ನು ಮಾಡುವಂತಹ ಕಾರ್ಯ ನಿರ್ವಹಿಸುತ್ತಂತೆ. ಪ್ರತಿಯೊಂದು ಸಲ ಹೃದಯದ ಬಡಿತ ಉಂಟಾಗ್ತಿದೆ, ಹಾರ್ಟ್ ಬೀಟ್ ಆಗ್ತಿದೆ. ಈ ರಿದಮಿಕ್ ಬೀಟಿಂಗ್ ಈ rhythmic beating of various chambers of the ನಮ್ಮ ಹೃದಯದ ಕೋಣೆಗಳಲ್ಲಿ ಉಂಟಾಗ್ತಕ್ಕಂಥ ಈ ಈ ಲಯಬದ್ಧವಾದ ಈ ಹೃದಯದ ಬಡಿತ ಏನು ಮಾಡುತ್ತೆ? ಸರ್ಕ್ಯುಲೇಷನ್ ಆಫ್ ಬ್ಲಡ್, ಏನು ರಕ್ತ ಪರಿಚಲನೆ, ನಮ್ಮ ದೇಹದ ಎಲ್ಲ ಭಾಗಗಳಿಗೂ ರಕ್ತವನ್ನು ಪಂಪ್ ಮಾಡುತ್ತೆ. ರಕ್ತವನ್ನು ಪಂಪ್ ಮಾಡುವ ಅಂಗ ಯಾವುದು? ಹೃದಯನೇ. ಅದು ಯಾ ಹೇಗೆ ಪಂಪ್ ಮಾಡುತ್ತೆ? ನಮ್ಮ ಹೃದಯದ ಬಡಿತ ಉಂಟಾದಾಗ, ಈ ಹೃದಯದ ಬಡಿತ ಹಾರ್ಟ್ ಬೀಟಿಂಗ್, ರಿದಮಿಕ್ ಆಗಿ ಹಾರ್ಟ್ ಬೀಟಿಂಗ್ ಆದಾಗ ಸರ್ಕ್ಯುಲೇಷನ್ ಆಫ್ ಬ್ಲಡ್, ಅರ್ಥ ಆಗ್ತಿದೆಯಾ? ರಕ್ತ ಪರಿಚಲನೆ ಆಗೋದಕ್ಕೆ, ರಕ್ತ ಸಾಗಾಣಿಕೆ ಆಗೋದಕ್ಕೆ ಶುರು ಮಾಡುತ್ತೆ. And transport of substances to the different parts of the body. ರಕ್ತ ಚಲಿಸೋದ್ರ ಜೊತೆಗೇನು ಟ್ರಾನ್ಸ್ಪೋರ್ಟ್ ಆಫ್ ಸಬ್ಸ್ಟೆನ್ಸಸ್, ಇತರ ಪದಾರ್ಥಗಳನ್ನು ಸಾಗಾಣಿಕೆ ಮಾಡುವಂಥ ಕಾರ್ಯನ ನಿರ್ವಹಿಸುತ್ತೆ. ಯಾವುದು? The rhythmic beating of cham various chambers of ಲಯಬದ್ಧವಾದ ಹೃದಯದ ಕೋಣೆಗಳ ಈ ಬಡಿತದಿಂದ ನಮ್ಮ ದೇಹದ ಎಲ್ಲ ಭಾಗಗಳಿಗೆ ರಕ್ತ ಸಂಚಾರ ಆಗುತ್ತೆ. ಆ ರಕ್ತ ಸಂಚಾರದ ಜೊತೆಗೆ ಇತರ ಪದಾರ್ಥಗಳನ್ನು ನಮ್ಮ ದೇಹದ ಎಲ್ಲ ಭಾಗಗಳಿಗೆ ಸಾಗಣೆ ಮಾಡುವಂತಹ ಕಾರ್ಯವನ್ನು ನಿರ್ವಹಿಸುತ್ತೆ. ಅರ್ಥ ಆಯ್ತಾ? ಈ ಯಾವ ರೀತಿ ನಮ್ಮ ಹಾರ್ಟ್ ಬೀಟು ನಮ್ಮ ಬ್ಲಡ್ ಸರ್ಕ್ಯುಲೇಷನ್ಗೆ ಇತರ ಪದಾರ್ಥಗಳನ್ನ ಸಾಗಿಸೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ, ಅದು ರಿದಮಿಕ್ಕಾಗಿ ಬೀಟಿಂಗ್ ಆಗೋದ್ರಿಂದನೇ ನಮಗೆ ಎಲ್ಲ ಭಾಗಗಳಿಗೂ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟಾಗಿ ಆಗೋದು, ಅದು ಪಂಪಿಂಗ್ ಮಾಡುವಂತೆ ಅದು ನಮಗೆ ಸಹಾಯವನ್ನು ಮಾಡೋದು. ಅರ್ಥ ಆಯ್ತಾ? Rhythmic beating of various chambers of the heart. ಅರ್ಥ ಆಯ್ತಾ? ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಪ್ರತಿಯೊಬ್ಬರು ನೀವೆಲ್ಲರೂ ಈ ಒಂದು ಮಾಡೆಲ್ನ ಮಾಡಿ ಫೀಲ್ ಮಾಡಿ, ಈ ಒಂದು ಟೇಬಲ್ನ ಫಿಲ್ ಮಾಡಿ. ಆ್ಯಂಡ್ ಆದಷ್ಟು ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಆಗ ಅವರಿಗೆ ನಾನು ಡೈಲಿ ಆಗ್ತಕ್ಕಂಥ ಕ್ಲಾಸಸ್ದು ವೀಡಿಯೋ ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಈಸಿಯಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಈಸಿಯಾಗಿ ಡೈಲಿ ಬರುತ್ತೆ, ಗೊತ್ತಾಗ್ಬಿಡುತ್ತೆ. ಆ್ಯಂಡ್ ಆದಷ್ಟು ಆಡಿಯೋನ ಕೇಳಿಸ್ಕೊಂಡು ಟೆಕ್ಸ್ಟ್ ಬುಕ್ ಇಟ್ಕೊಂಡು ಟೂ ತ್ರೀ ಟೈಮ್ಸ್ ಕೇಳಿಸ್ಕೊಳ್ಳಿ. ಪೆನ್ಸಿಲ್ ಇಟ್ಕೊಂಡು ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ ಟೂ ತ್ರೀ ಟೈಮ್, ಆಡಿಯೋನ ಕೇಳಿಸ್ಕೊಳ್ಳಿ. ನೀವೇ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಪ್ಲೇಲಿಸ್ಟ್ ಚೆಕ್ ಮಾಡಿದ್ರೆ ಒಂದು ಲೆಸನ್ ಕಂಪ್ಲೀಟ್ ವೀಡಿಯೋ ಸಿಕ್ಬಿಡುತ್ತೆ. ಅರ್ಥ ಆಯ್ತಾ? ಓಕೆ my dear student, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. What is heart beat? Heart beat ಅಂದರೆ ಏನು? And what is which instrument is used to check heart beat? And what is stethoscope? Stethoscope ಅಂದರೆ ಏನು? And write the parts of stethoscope. ಸ್ಟೆಥೋಸ್ಕೋಪ್ನ ಪಾರ್ಟ್ಸ್ಗಳು ಯಾವುದು? How the doctor helpful to stethoscope? Stethoscope ಡಾಕ್ಟರ್ಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ ಅದನ್ನು ಬರೀರಿ. And write the functions of heart beat. Heart ಬೀಟ್ನ functions ಏನು, ಇಲ್ಲಿ ಏನಾಗುತ್ತೆ ಇಲ್ಲಿಂದ ಬರೀರಿ. Each heart beat generates one pulse. ಇಲ್ಲಿಂದ ಅದನ್ನು ಪಾಯಿಂಟ್ಸ್ ಮಾಡಿ ಬರೀರಿ. Write the functions of heart beat. ಇದಿಷ್ಟು ಇವತ್ತಿನ homework questions. Okay my dear student, thank you.